ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೋಟೆ ನಾಡು ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಅದ್ದೂರಿಯಾಗಿ ನಡೆಯಿತು. ಕೋಟೆನಾಡು ಮದುವಣಗಿತ್ತಿಯಂತೆ ಸಿಂಗಾರಗೊಂಡಿದ್ದು, ಫುಲ್ ಕೇಸರಿಮಯವಾಗಿದೆ. ಹಾಗೆಯೇ ಬೀದಿ ಬದಿಯಲ್ಲಿ ದೀಪಾಲಂಕಾರ ಕಂಗೊಳಿಸುತ್ತಿದೆ. ಆದರೆ ಗಣೇಶ ವಿಸರ್ಜನೆಗೆ ಮೆರುಗು ನೀಡುವ ಡಿಜೆಯನ್ನೇ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಹೌದು, ಗಣೇಶ ಶೋಭಾಯಾತ್ರೆಗೆಂದು ತರಲಾಗಿದ್ದ ಡಿಜೆಯನ್ನ ಚಿತ್ರದುರ್ಗ ಗ್ರಾಮಾಂತರ ಠಾಣೆ ಪೊಲೀಸರು ಸೀಸ್ ಮಾಡಿದ್ದಾರೆ. ಅಲ್ಲದೆ ಡಿಜೆ ವಾಹನದ ಡೀಸೆಲ್ ಟ್ಯಾಂಕಿಗೆ ನೀರು ಸುರಿದು ಆನ್ ಆಗದಂತೆ ಮಾಡಿದ್ದಾರೆ ಎಂದು ಸಂಬಂಧಪಟ್ಟ ಚಾಲಕ ಆರೋಪ ಮಾಡಿದ್ದಾರೆ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ये बाप्पा ये, या भक्तांना दर्शन द्यायला ये.
आपल्याला फक्त दोनच गोष्टी आवडतात, गणपतीची गाणी आणि आपला लाडका.
ಬೇಡ ಬೇಡ, ಅಲ್ಲಿ ತಗೊಂಬರ್ತೀವಿ, ಮಂಟಪದ ಹತ್ರ ತಗೊಂಬರ್ತೀವಿ. ಮಂಟಪದ ಹತ್ರ ತಗೊಂಡೋಗ್ತೀವಿ, ಮಂಟಪದ ಹತ್ರ.
ಸರ್ ಸರ್ ಸರ್, ಬೇಡ, ಇದನ್ನು ಇದು ಮಾಡಿ. ಬೇಡ.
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 ಕ್ರಾಂತಿನೇ ಆಗಿದ್ದಾಗ್ಬಿಡು. ಭಾರತ್ ಮಾತಾ ಕಿ! ಪೊಲೀಸರ ದೌರ್ಜನ್ಯಕ್ಕೆ ಹೇಳಿ ಧಿಕ್ಕಾರ.
ಸಣ್ಣ ಒಂದು ಇಲಾಖೆಯವ್ರಿಗೂ ಮತ್ತು ನಮ್ಮ ಸಂಘಟನೆಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿಬಿಟ್ಟು ಇಲ್ಲಿವರೆಗೂ ಈ ರೀತಿ ರಸ್ತೆ ರೋಕೋ ಅವೆಲ್ಲ ಆಗಿರ್ತಕ್ಕಂಥದ್ದು ನಿಜ. ಆದರೆ ಈಗ SP ಅವರು, IG ಅವ್ರ ಜೊತೆಗೆ ನಮ್ಮ ಕಾರಜೋಳವರು ಮಾತಾಡಿದ್ದಾರೆ, ನಾನು ಈಗ SP ಅವ್ರ ಜೊತೆಗೂ ಮಾತಾಡಿದೆ. ಇದ್ರ ಪ್ರಕಾರ ನಮ್ಮ ಸಂಘಟನೆಯವರು ಅವ್ರು ಏನಿದ್ದಾರೆ, ಅವ್ರೇನು ತೀರ್ಮಾನ ಮಾಡಿ ಅವರು ಒಪ್ಪಿಗೆ ಮಾಡ್ಕೊಂಡು ಬಂದಿದ್ದಾರೆ DC ಆಫೀಸ್ನಲ್ಲಿ. ಅಂದರೆ 4 ಮೊದಲು ಎಂಥದ್ದು ಏನಂತಾರೆ ಅವಕ್ಕೆ ಸ್ಪೀಕರ್ಗಳು ಹಾಕಿ 4 ವೆಹಿಕಲ್ಗಳಲ್ಲಿ 16 ಸ್ಪೀಕರ್ ಹಾಕೊಂಡು ಹೋಗ್ಬೇಕು ಅಂತ ಒಂದು ತೀರ್ಮಾನ ಆಗಿತ್ತು. ಈಗ ಅದನ್ನ ಜೊತೆಗೆ ಅವ್ರು ಈ ಲಾರಿ ಏನಿದೆ ಇದಕ್ಕೆ ಒಂದು ಡೀಸೆಲ್ ಹಾಕೋತಾಗೆ ನೀರನ್ನು ಹಾಕಿ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಅದು ಕ್ಲಿಯರ್ ಆಗಿದೆ. ಯಾರು ಮಾಡಿದಾರಂತ ಅವರು ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಒಂದು ವೆಹಿಕಲ್ ಬಿಡೋದಿಲ್ಲ ಇವತ್ತು ಮಂಟಪದ ಹತ್ರದ ತನಕ ಅಂತ ಹೇಳಿದ್ರು. ಅದನ್ನ ಕನ್ವಿನ್ಸ್ ಮಾಡಿ ಮಂಟಪದ ಹತ್ರ ಬಿಡೋಕ್ಕೆ ನಮ್ಮ ಸಂಘಟನೆಯವ್ರು ಏನು ಹೇಳ್ತಾರೋ ಆ ರೀತಿ ನಡ್ಕೊಳ್ಳೋದಕ್ಕೆ ಪೂಜೆ ಮಾಡೋ ಪುನಸ್ಕಾರ ಮಾಡಿ ಅದ್ರಾಗ 8 ಸ್ಪೀಕರ್ ಇದಾವೆ, ಅವು ಈ 4 ಸ್ಪೀಕರ್ ತೆಗಿಯೋದಕ್ಕೆ ಒಪ್ಕೊಂಡಿದ್ದೀವಿ. ಇದ್ರ ಜೊತೆಯಲ್ಲಿ ಇಲ್ಲಿವರೆಗೂ 4 ವೆಹಿಕಲ್ ಕೊಟ್ಟಿದ್ರು, ಈಗ ಇನ್ನೆರಡು ವೆಹಿಕಲ್ ಎಕ್ಸ್ಟ್ರಾ ಮಾತಾಡಿದ್ದೀವಿ. 6 ವೆಹಿಕಲ್ಲು, 6 ವೆಹಿಕಲ್ನಲ್ಲಿ 4-4 ಸ್ಪೀಕರ್ ಹಾಕೊಂಡು ಅವು ಇವತ್ತು ನಾಳೆ ಶಾಂತಿಯುತವಾಗಿ ಪ್ರತಿ ವರ್ಷ ಹೇಗೆ ನಡೀತಿತ್ತೋ ಅದೇ ರೀತಿಯಲ್ಲಿ ನಡೆಯೋದಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅದರಿಂದ ಇವತ್ತು ಆಮೇಲೆ ಇನ್ನೆರಡು ಡಿಜಿಗಳನ್ನು, ಡಿಜಿ ಅಂದರೆ ಸ್ಪೀಕರ್ ಹಾಕೊಂಡು ನಡೆಸೋದಕ್ಕೆ ವೆಹಿಕಲ್ಗಳಿಗೆ ನಮ್ಮ ಸಂಘಟನೆಯವರು ಪ್ರಭಂಜನ್ ಇರ್ಬೋದು, ಶರಣ್ ಇರ್ಬೋದು, ಚೆನ್ನಕೇಶ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅವ್ರು ಹೇಳಿದ ವೆಹಿಕಲ್ ಇನ್ನೆರಡು ಅಡಿಷನಲ್, ನಾವ್ಯಾರು ಇಂಟರ್ಫಿಯರ್ ಆಗಲ್ಲ ಅದಕ್ಕೆ. ಅವ್ರು ಹೇಳಿದ ವೆಹಿಕಲ್ಗಳು ಇನ್ನೊಂದೆರಡು ಇಂಟರ್ಫಿಯರ್, ಒಟ್ಟು 6 ವೆಹಿಕಲ್ಗೆ SP ಅವರು ಪರ್ಮಿಷನ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಅದು ಪ್ರತಿ ವರ್ಷ ಆಗಿ ನಡೀತಿತ್ತು. ಅದೇ ರೀತಿಯಾಗಿ ಶಾಂತಿಯಿಂದ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ನಾವೆಲ್ಲ ಸಂಘಟನೆಯವರು ಏನು ತೀರ್ಮಾನ ಮಾಡ್ತಾರೋ ಆ ಸಂಘಟನೆ ತೀರ್ಮಾನದ ಹಿಂದೆ ನಾವಿರ್ತೀವಿ.
ಯಾಕೆ ಇಷ್ಟೊಂದು ಆಯ್ತು ಸರ್? ಯಾಕಂತಂದ್ರೆ 18 ವರ್ಷದಲ್ಲಿ ಕೂಡ ಯಾವುದೇ ರೀತಿ ಗಲಭೆಗಳಾಗಿಲ್ಲ, ಏನು ತೊಂದರೆ ಆಗಿಲ್ಲ. ಈ ವರ್ಷ ಯಾಕೆ ಈ ತರ ಆಯ್ತು?
ಅದು ರಾಜಕೀಯ ಆಗುತ್ತೆ. ನಾನು ಹೇಳಿದರೆ ನಿಮ್ಗೆ ಎಲ್ಲ ನಿನ್ನೆ ಹೇಳಿದ್ದೀನಲ್ಲ, ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸಿ ಅದು ಏನು ಉದ್ದೇಶದಿಂದ ಇದಕ್ಕೆ ಈ ರೀತಿಯಾಗಿ ಅಡಚಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು ಗೊತ್ತಿಲ್ಲ. ಅವರು ಆ ಇಂಟೆಲಿಜೆನ್ಸ್ ರಿಪೋರ್ಟು ಅದು ಇದು ಹೇಳ್ತಾರೆ. ಯಾವ ಇಂಟೆಲಿಜೆನ್ಸ್ ಎಲ್ಲ ಇಲ್ಲೇ ಇದೀವಿ ನಾವು. ನಮ್ಮೂರಿನಲ್ಲಿ ನೀವೆಲ್ಲ ಇದ್ದಂಗೆ ಎಂದೂ ಈ ಥರ ನಡೆದಿಲ್ಲ. ಆಮೇಲೆ ನಾವು ಅನೇಕ ನಿನ್ನೆ ಮಾತಾಡ್ತಾ ಹೇಳಿದೆ, ರಾಜಕೀಯ ಪಕ್ಷಗಳು ಪ್ರೊಸೆಷನ್ ಮಾಡ್ಬೇಕಾದ್ರೂ ಕೂಡ ಎಂದೂ ಗುದ್ದಾಡಿಲ್ಲ ನಾವು ಒಬ್ರಿಗೊಬ್ರು. ನಿಮಗೆ ಗೊತ್ತಿದೆ, ಇಬ್ಬರು ಜೊತೆಗೆ ಮಾಡ್ಬೇಕಾದ್ರೆ ಒಂದ್ಸರಿ ಅವರು ಒಂದ್ಸರಿ ನಾವು ಮಾತಾಡಿದ್ವಿ. ಅದರಿಂದ ಇವತ್ತು ಏನೇ ಆಗಲಿ ಶಾಂತಿಯುತವಾಗಿ ನಮ್ಮ ಕಾರ್ಯಕರ್ತರ ಬೇಡಿಕೆಗೆ ಇಲಾಖೆಯವರು, ರಕ್ಷಣಾ ಇಲಾಖೆ, ಜಿಲ್ಲಾಡಳಿತ ಸ್ಪಂದಿಸಿದೆ. ಅವ್ರಿಗೆ ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.